ಕರ್ನಾಟಕದ ದಟ್ಟ ಅರಣ್ಯಗಳ ಮಧ್ಯೆ, ಮೇಘಗಳು ಮುತ್ತಿಕ್ಕುವ ಪರ್ವತಗಳ ನಡುವೆ, ಆಕಾಶವನ್ನು ತಾಕುವಂತೆ ನಿಂತಿರುವ ಭೀಕರ ಶಿಲೆಗಳು. ಅದೇ ಯಾಣ. ಒಂದು ಗ್ರಾಮವಲ್ಲ, ಒಂದು ಪ್ರವಾಸಿ ಸ್ಥಳವಲ್ಲ, ಅದು ರಹಸ್ಯಗಳ ಜೀವಂತ ಇತಿಹಾಸ. ಅಲ್ಲಿ ಕಲ್ಲುಗಳು ಮಾತನಾಡುತ್ತವೆ, ಪುರಾಣಗಳು ಜೀವಂತವಾಗುತ್ತವೆ, ಮೌನದಲ್ಲಿ ಸಾವಿರಾರು ವರ್ಷಗಳ ಕಥೆ ಹೇಳುತ್ತವೆ. ಇಂದಿನ ಈ ವಿಡಿಯೋದಲ್ಲಿ ಯಾಣದ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ದಟ್ಟವಾದ ಕಲ್ಲು, ಬಂಡೆ, ಅರಣ್ಯ ಪ್ರದೇಶದಿಂದ ಕೂಡಿದ ಯಾಣ ಇಂದಿನ ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆಗೆ ಸೇರುತ್ತದೆ. ಯಾಣ ಕರ್ನಾಟಕ ರಾಜ್ಯದ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಯಾಣದ ಪ್ರಮುಖ ಆಕರ್ಷಣೀಯ ಸ್ಥಳವೆಂದರೆ ಅದು ಭೈರವೇಶ್ವರ ಶಿಖರ, ಮೋಹಿನಿ ಶಿಖರ. ಈ ಎರಡೂ ಶಿಖರಗಳು ಕಡಿದಾದ ಕಪ್ಪು ಕಲ್ಲಿನಿಂದ ಕೂಡಿದೆ. ಆಕಾಶಕ್ಕೆ ತಾಕುವಂತೆ ನಿಂತಿರುವ ಭೈರವೇಶ್ವರ ಶಿಖರವು ನೂರ ಇಪ್ಪತ್ತು ಮೀಟರ್ ಮತ್ತು ಮೋಹಿನಿ ಶಿಖರವು ತೊಂಬತ್ತು ಮೀಟರ್ ಎತ್ತರವಿದೆ. ಯಾಣದ ಶಿಖರವೆಂದು ಕರೆಯಲ್ಪಡುವ ಹಿರಿಬಂಡೆ ನೂರ ಇಪ್ಪತ್ತು ಮೀಟರ್ ಎತ್ತರವಾದ, ಸುಮಾರು ಅಷ್ಟೇ ಅಗಲವಾದ ನೆಲಮುಗಿಲನ್ನು ಜೋಡಿಸುವಂತಹ ಕಪ್ಪು ಪರದೆಯಂತಹ ಬೃಹದಾಕಾರದ ಶಿಲಾರೂಪವಾಗಿದೆ. ಆ ಬಂಡೆಯ ಮಧ್ಯದ ಗುಹೆಯಲ್ಲಿ ಎರಡು ಮೀಟರ್ ಎತ್ತರದ ಭೈರವೇಶ್ವರ ಲಿಂಗ ತಾನಾಗೇ ಮೂಡಿ ನಿಂತಿದೆ. ಆ ಲಿಂಗದ ಮೇಲೆ ಜಲ ಸಂಚಯನವಿದೆ ಅಂತ ಹೇಳಲಾಗುತ್ತೆ. ಸ್ಕಂದ ಪುರಾಣದಂತಹ ಮಹಾಗ್ರಂಥಗಳಲ್ಲಿ ಯಾಣದ ಕಥೆಗಳು ನಿರೂಪಿತವಾಗಿವೆ. ಪುರಾಣದ ಪ್ರಕಾರ ಈ ಸ್ಥಳವು ರಾಕ್ಷಸ ಬ್ರಹ್ಮಾಸುರನ ಅಸ್ತಿತ್ವವನ್ನು ಕೊನೆಗಾಣಿಸಿದ ಸ್ಥಳ. ಭಸ್ಮಾಸುರನು ಶಿವನಿಂದ ಒಂದು ಅಪರೂಪವಾದ ವರವನ್ನು ಪಡೆಯುತ್ತಾನೆ. ಆ ವರವೇನೆಂದರೆ ತಾನು ಯಾರ ತಲೆ ಮೇಲೆ ಕೈ ಇಡುವನೋ ಅವರು ಸುಟ್ಟು ಭಸ್ಮವಾಗಬೇಕು. ಭಸ್ಮಾಸುರನು ತನಗೆ ದೊರೆತ ವರದ ಪರೀಕ್ಷೆಯನ್ನು ನಡೆಸಲು ಸ್ವತಃ ಶಿವನ ತಲೆಯ ಮೇಲೆ ಕೈ ಇಡಲು ಮುಂದಾಗ್ತಾನೆ. ಅದನ್ನರಿತ ಪರಮಶಿವ ಭಸ್ಮಾಸುರನಿಂದ ತಪ್ಪಿಸಿಕೊಳ್ಳಲು ಓಡಿ ಹೋಗ್ತಾನೆ. ಭಸ್ಮಾಸುರನಿಂದ ತಪ್ಪಿಸಿಕೊಂಡ ಶಿವ ನೇರವಾಗಿ ವಿಷ್ಣುವನ್ನು ಭೇಟಿಯಾಗ್ತಾನೆ. ಭೇಟಿಯಾಗಿ ನಡೆದ ವಿಷಯವನ್ನೆಲ್ಲ ತಿಳಿಸಿ ವಿಷ್ಣುವಿನ ಸಹಾಯ ಬೇಡ್ತಾನೆ. ವಿಷ್ಣು ಸಹಾಯ ಮಾಡಲು ಒಪ್ಪಿ ಸುಂದರ ಕನ್ಯೆಯಾಗಿ ರೂಪುಗೊಳ್ತಾನೆ. ಆ ಸುಂದರ ಕನ್ಯೆಯ ಹೆಸರೇ ಮೋಹಿನಿ. ಮೋಹಿನಿಯ ರೂಪ ತಾಳಿದ ವಿಷ್ಣು ಬ್ರಹ್ಮಾಸುರನನ್ನು ತನ್ನ ಸೌಂದರ್ಯದಿಂದ ಮೋಹಿತಗೊಳಿಸುತ್ತಾನೆ. ಮೋಹಿನಿಯ ಸೌಂದರ್ಯದ ಮೋಹಕ್ಕೆ ಬಲಿಯಾದ ಭಸ್ಮಾಸುರ ಮೋಹಿನಿ ನರ್ತಿಸುತ್ತಾ ಒಂದು ಬಾರಿ ತಲೆಯ ಮೇಲೆ ಕೈ ಇಡುತ್ತಾಳೆ. ಆಗ ಮೋಹಿನಿಯ ಮೋಹದ ಬಲೆಯಲ್ಲಿ ಹಾಗೂ ನೃತ್ಯದ ಗುಂಗಿನಲ್ಲಿ ಭಸ್ಮಾಸುರ ತನಗೇ ಅರಿವಿಲ್ಲದೆ ತನ್ನ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾನೆ. ತಕ್ಷಣ ಭಸ್ಮಾಸುರ ಭಸ್ಮವಾಗಿ ಸುಟ್ಟು ಹೋಗುತ್ತಾನೆ. ಅಂದು ನಡೆದ ಘಟನೆಯ ಸ್ಥಳವೇ ಯಾಣ. ಆ ಸಮಯದಲ್ಲೇ ಉದ್ಭವಿಸಿದ ಬೆಂಕಿ ಬಹಳ ತೀವ್ರವಾಗಿದ್ದು ಆ ಪ್ರದೇಶದಲ್ಲಿ ಬಂಡೆಗಳ ರಚನೆಯಾಯಿತು ಎಂಬುದು ನಂಬಿಕೆ. ಮತ್ತು ಅಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಈ ಘಟನೆಯಿಂದ ನಡೆದ ಬೂದಿ ಕಂಡುಬರುತ್ತದೆ. ನಂತರದ ದಿನಗಳಲ್ಲಿ ದೊಡ್ಡದಿರುವ ಶಿಖರವನ್ನು ಭೈರವೇಶ್ವರ ಶಿಖರ ಎಂದು, ಸ್ವಲ್ಪ ಚಿಕ್ಕದಿರುವ ಶಿಖರವನ್ನು ಮೋಹಿನಿ ಶಿಖರವೆಂದು ಕರೆಯುತ್ತಾರೆ. ನಂತರದ ದಿನಮಾನಗಳಲ್ಲಿ ಪಾರ್ವತಿಯ ವಿಗ್ರಹವನ್ನು ಸಹ ಸ್ಥಾಪಿಸಲಾಯಿತು. ಮತ್ತು ಅಲ್ಲಿ ಹಲವಾರು ಗುಹೆಗಳು ಕಾಣಸಿಗುತ್ತವೆ. ಅಲ್ಲೇ ಹತ್ತಿರದಲ್ಲಿ ಗಣೇಶನ ದೇವಾಲಯವೂ ಸಹ ಇದೆ. ಇಲ್ಲಿಯವರೆಗೂ ಪುರಾಣ ಏನು ಹೇಳ್ತು ಅಂತ ನೋಡಿದ್ರಿ. ಇನ್ನು ಯಾಣದ ಬಗ್ಗೆ ನಮ್ಮ ವಿಜ್ಞಾನ ಏನು ಹೇಳುತ್ತೆ ಅಂತ ನೋಡೋಣ ಬನ್ನಿ. ಯಾಣದಲ್ಲಿರುವ ಕಲ್ಲುಗಳು ಸಾಮಾನ್ಯ ಕಲ್ಲುಗಳಲ್ಲ, ಅವುಗಳನ್ನು ಜ್ವಾಲಾಮುಖಿಯ ಶಿಲೆಗಳು ಅಂತ ಕರೆಯುತ್ತಾರೆ. ಯಾಣದ ಕಲ್ಲುಗಳು ಸುಮಾರು ನೂರ ಇಪ್ಪತ್ತು ಕೋಟಿ ವರ್ಷಗಳ ಹಿಂದೆ ಭೂಗರ್ಭ ಸೀಳಿ ಹೊರಬಂದ ಜ್ವಾಲಾಮುಖಿಯ ಲಾರ್ವಾ ಗಟ್ಟಿಯಾಗಿ ಈ ಶಿಲೆಗಳು ರೂಪುಗೊಂಡವು. ನಂತರ ಮಳೆ, ಗಾಳಿ, ತಾಪಮಾನದ ಬದಲಾವಣೆಯ ಪರಿಣಾಮವಾಗಿ ಈ ಕಲ್ಲುಗಳು ನಿಧಾನವಾಗಿ ಕುಸಿದು ವಿಚಿತ್ರ ಆಕಾರ ಪಡೆದಿವೆ. ಅಲ್ಲಿನ ಶಿಲೆಗಳಲ್ಲಿ ಐರನ್ ಮತ್ತು ಮ್ಯಾಗ್ನೀಷಿಯಂ ಪ್ರಮಾಣ ಹೆಚ್ಚಾಗಿ ಇರುವುದರಿಂದ ಯಾಣದ ಕಲ್ಲುಗಳು ತುಂಬಾ ಕಪ್ಪು ಬಣ್ಣ ಮತ್ತು ಹೆಚ್ಚು ಗಟ್ಟಿತನವಾಗಿವೆ. ಸುಮಾರು ಸಾವಿರದ ಎಂಟುನೂರ ಒಂದರಲ್ಲಿ ಬ್ರಿಟಿಷ್ ಸರ್ಕಾರದ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕೃತ ಅಧಿಕಾರಿಯಾದ ಫ್ರಾನ್ಸಿಸ್ ಬಚ್ಪನ್ ಹ್ಯಾಮಿಲ್ಟನ್ ಅವರು ಈ ಜಾಗದ ಕುರಿತು ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿ ಒಂದು ವರದಿಯನ್ನ ಬರೀತಾರೆ. ಆ ವರದಿಯ ಪ್ರಕಾರ ಈ ಪ್ರದೇಶದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚಿನ ಜನವಸತಿ ಇತ್ತು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕನ್ನಡದ ಪ್ರಸಿದ್ಧ ಚಲನಚಿತ್ರವಾದ ನಮ್ಮೂರ ಮಂದಾರ ಹೂವೇ ಚಿತ್ರದ ಚಿತ್ರೀಕರಣ ಇದೇ ಸ್ಥಳದಲ್ಲಿ ಮೂಡಿ ಬಂದಿದೆ. ಇನ್ನು ಯಾಣದಲ್ಲಿ ನಡೆಯುವ ಆಚರಣೆ ಬಗ್ಗೆ ನಿಮಗೆಲ್ಲ ಹೇಳಲೇಬೇಕು. ಯಾಣದಲ್ಲಿ ಶಿವರಾತ್ರಿ ಹಬ್ಬವು ಸುಮಾರು ಹತ್ತು ದಿನಗಳ ಕಾಲ ನಡೆಯುತ್ತದೆ. ಈ ಸಮಯದಲ್ಲೇ ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಭಕ್ತಾದಿಗಳು ಇಲ್ಲಿ ಆಗಮಿಸುತ್ತಾರೆ. ಇಲ್ಲಿ ಪೂಜೆ ಸಲ್ಲಿಸಿದ ಭಕ್ತರು ಶುದ್ಧೀಕರಣಗೊಂಡು ಇಲ್ಲಿನ ಗುಹೆಯಿಂದ ವಸಂತ ಕಾಲದ ಪವಿತ್ರವಾದ ನೀರನ್ನು ತೆಗೆದುಕೊಂಡು ಹೋಗಿ ಗೋಕರ್ಣದ ಮಹಾಬಲೇಶ್ವರನಿಗೆ ಮಹಾ ಅಭಿಷೇಕ ನಡೆಸುತ್ತಾರೆ.
ಇಲ್ಲಿನ ಈ ಸಂಗತಿಯು ಅತ್ಯಂತ ಜನಪ್ರಿಯವಾಗಿದ್ದು ಅದೇನೆಂದರೆ ಗೋಕರ್ಣಕ್ಕೆ ಪೂಜೆ ಸಲ್ಲಿಸುತ್ತಾರೆ. ಆ ನಗರದ ಜನರು ಯಾಣಕ್ಕೆ ಅದೇ ಉದ್ದೇಶಕ್ಕಾಗಿ ಪ್ರಯಾಣಿಸುತ್ತಾರೆ. ಈ ಆಚರಣೆಯ ಹಿಂದೆ ಒಂದು ಗಾದೆ ಮಾತು ಕೂಡ ಇದೆ. ಅದೇನೆಂದರೆ ಸೊಕ್ಕಿದ್ದವನು ಯಾಣಕ್ಕೆ ಹೋಗ್ತಾನೆ, ರೊಕ್ಕಿದ್ದವನು ಗೋಕರ್ಣಕ್ಕೆ ಹೋಗ್ತಾನೆ. ಅಲ್ಲಿನ ಸ್ಥಳೀಯರು ಈ ಪ್ರದೇಶವನ್ನು ರಾಷ್ಟ್ರೀಯ ನೈಸರ್ಗಿಕ ಪಾರಂಪರಿಕ ತಾಣ ಅಂತ ಕರೆಯುತ್ತಾರೆ. ಈ ಪ್ರದೇಶ ಉತ್ತರ ಕನ್ನಡದ ಐತಿಹಾಸಿಕ ಪ್ರಮುಖ ಪ್ರವಾಸಿ ಕೇಂದ್ರವಾಗಿದೆ. ಈ ಸ್ಥಳವು ಸಹ್ಯಾದ್ರಿ ಪರ್ವತದ ಜೀವ ವೈವಿಧ್ಯ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿದೆ. ಹಾಗಾಗಿ ಈ ಪ್ರದೇಶವನ್ನು ಜೀವ ವೈವಿಧ್ಯ ಸಂರಕ್ಷಣೆಗೆ ಒಳಪಡುತ್ತದೆ. ಯಾಣವು ಉತ್ತರ ಕನ್ನಡದ ಹೆಮ್ಮೆ, ಕರ್ನಾಟಕದ ಆಭರಣ ಮತ್ತು ಭಾರತದ ಪ್ರಾಕೃತಿಕ ಅದ್ಭುತಗಳಲ್ಲಿ ಒಂದಾಗಿದೆ. ಇಂತಹ ಸ್ಥಳಗಳನ್ನು ಕಾಪಾಡಿಕೊಂಡರೆ ಮಾತ್ರ ಮುಂದಿನ ಪೀಳಿಗೆಗೂ ಇಂತಹ ಅದ್ಭುತಗಳನ್ನು ತೋರಿಸಬಹುದು. ನೀವು ಇನ್ನೂ ಯಾಣಕ್ಕೆ ಹೋಗದೇ ಇದ್ದಲ್ಲಿ ಒಮ್ಮೆಯಾದರೂ ಜೀವನದಲ್ಲಿ ಈ ಅದ್ಭುತ ಸ್ಥಳಕ್ಕೆ ಭೇಟಿ ನೀಡಿ. ಪ್ರಕೃತಿ, ಭಕ್ತಿ, ಪೌರಾಣಿಕತೆಯ ಮೂರೂ ಒಂದೇ ಸ್ಥಳದಲ್ಲಿ ಅನುಭವಿಸಬೇಕಾದರೆ ನೀವು ಯಾಣಕ್ಕೆ ಪ್ರಯಾಣಿಸಲೇಬೇಕು. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ಕೊನೆಗೊಂದು ಲೈಕ್ ಮಾಡಿ ಮತ್ತು ಇಂಡಿಯನ್ ಕ್ರಿಯೇಟಿವ್ಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.